ಶಿಲ್ಪಕಲೆಗಳ ತವರೂರು, ಪ್ರವಾಸಿಗರ ನೆಲೆವೀಡು ಎಂದೇ ಖ್ಯಾತವಾಗಿರುವ ಹಾಸನ ಲೋಕಸಭಾ ಕ್ಷೇತ್ರ ರಾಜಕೀಯವಾಗಿಯೂ ಅತ್ಯಂತ ಮಹತ್ವ ಪಡೆದಿದೆ. ಮಾಜಿ ಪ್ರಧಾನಿ HD Deve Gowda ಸೇರಿದಂತೆ ಘಟಾನುಘಟಿ ನಾಯಕರಿಗೆ ಶಕ್ತಿ ತುಂಬಿರುವ ಹಾಸನ ಲೋಕಸಭಾ ಕ್ಷೇತ್ರದ ಕುರಿತು ಒಂದು ವರದಿ.
ಹೊಯ್ಸಳ ದೊರೆಗಳ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಲಾದ ಬೇಲೂರು, ಹಳೆಬೀಡು ಮೊದಲಾದ ಅದ್ಭುತ ದೇವಾಲಯಗಳಿಂದ ಶಿಲ್ಪಕಲೆಗಳ ತವರಾಗಿ ಜಗದ್ವಿಖ್ಯಾತಿ ಪಡೆದಿರುವ ಹಾಸನ ಜಿಲ್ಲೆ ಅರೆ ಮಲೆನಾಡು ಮತ್ತು ಅರೆ ಬಯಲು ಸೀಮೆ ಒಳಗೊಂಡಿದೆ. ವಿಶ್ವವಿಖ್ಯಾತ ಬಾಹುಬಲಿಯ ಮೂರ್ತಿ ಇರುವ ಶ್ರವಣಬೆಳಗೊಳ, ವರ್ಷದಲ್ಲಿ 10-12 ದಿನ ಮಾತ್ರ ತೆರೆಯುವ ಹಾಸನಾಂಬ ದೇವಾಲಯ, ನಕ್ಷತ್ರಾಕಾರದ ಮಂಜೀರಾಬಾದ್ ಕೋಟೆ, ಗೊರೂರು ಜಲಾಶಯ ಮೊದಲಾದ ಹಲವಾರು ಪ್ರಸಿದ್ಧ ಪ್ರವಾಸಿ ತಾಣಗಳು ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿವೆ. ತೆಂಗು, ಆಲೂಗಡ್ಡೆ ಇಲ್ಲಿನ ಪ್ರಮುಖ ಬೆಳೆ. ಹೇಮಾವತಿ, ಯಗಚಿ ಪ್ರಮುಖ ನದಿಗಳು. ರಾಜಕೀಯವಾಗಿಯೂ ಮಹತ್ವ ಪಡೆದ ಈ ಕ್ಷೇತ್ರ ಮಾಜಿ ಪ್ರಧಾನಿ HD ದೇವೇಗೌಡರ ತವರು. ದೇವೇಗೌಡರು ಈ ಕ್ಷೇತ್ರವನ್ನು 5 ಬಾರಿ ಪ್ರತಿನಿಧಿಸಿದ್ದರು. ಕ್ಷೇತ್ರ ಪುನರ್ವಿಂಗಡಣೆಯ ಬಳಿಕ ಹಾಸನ, ಹೊಳೆನರಸೀಪುರ, ಅರಕಲಗೂಡು, ಅರಸೀಕೆರೆ, ಶ್ರವಣಬೆಳಗೊಳ, ಬೇಲೂರು, ಸಕಲೇಶಪುರ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ವಿಧಾನಸಭಾ ಕ್ಷೇತ್ರಗಳು ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿವೆ. ಪ್ರಸ್ತುತ ಕ್ಷೇತ್ರದಲ್ಲಿ 8,58,661 ಪುರುಷರು ಮತ್ತು 8,66,206 ಮಹಿಳೆಯರು, 41 ತೃತೀಯ ಲಿಂಗಿಗಳು ಸೇರಿ ಒಟ್ಟು 17,24,908 ಮತದಾರರಿದ್ದಾರೆ. 2019ರಲ್ಲಿ ನಡೆದ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ 77.11% ಮತದಾನವಾಗಿತ್ತು. ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಕ್ಷೇತ್ರದ ಹಾಲಿ ಸಂಸತ್ ಸದಸ್ಯರಾಗಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಂ ಶ್ರೇಯಸ್ ಪಟೇಲ್ ಮತ್ತು ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ.